ತೊಳ್ಕೊಂಡಿಲ್ಲ, ನಾನು ವಿಡಿಯೋ ಮಾಡ್ತಾಳೆ.
ಫ್ರೆಂಡ್ಸ, ಟೈಮ್ ಈಗ ನೋಡ್ರಿ ನಾ ಐದು ಐದೂವರೆ ಆಗ್ಯದ ರೀ. ನನಗೆ ಹೊರಗೆ ಹೋಗೋದ ರೀ. ವಿರಾಜನ ಬರ್ತಡೇಕ ಬಟ್ಟೆ ತರೋದ ರೀ. ಯಜಮಾನ್ರು ರೊಕ್ಕ ಕೊಡ್ತೀನಿ ಅಂದಾರ, ಬಟ್ಟೆ ತರ್ಲಕ್ಕೆ ಹೊಂಟೇನಿ ರೀ ಫ್ರೆಂಡ್ಸ. ಹೋಗಂಬರ್ರಿ. ಅಲ್ಲಿ ಬೇರೆ ಕಡೆಗೆ ಹೋದ್ರೆ ಜರ ಚಂದ ಸಿಗ್ತಾವೆ ರೀ. ಇಲ್ಲೇ ನಮ್ಮ ಓಣ್ಯಾಗ ಚಂದ ಸಿಗಲ್ಲ ರೀ. ಅಟ್ಟೆ ನೋಡಿ ತೊಗೊಂಡು ಬರ್ತೀನಿ ರೀ ಬಟ್ಟೆ. ಬರ್ರಿ ಹೋಗಮಂತ ಯಜಮಾನ್ರ ರೊಕ್ಕ ಇಸ್ಕೊಂಡು ಹೋಗಮ್ರಿ.
ನಾ ಮಣ್ಣ ಮಣ್ಣು ತೆಗಿಲತ್ತಿದ್ದೆ, ಗೋಳೆ ಮಾಡಿ ಮೂರ್ತಿ ತಯಾರು ಮಾಡ್ತೀನಿ ನಾ ಪಾರ್ವತಿ ಹಬ್ಬ.
ನೋಡ್ರಿ, ಮಣ್ಣು ತೆಗೆದು ಪಾರ್ವತಿಗತ್ಲೆ ಮೂರ್ತಿ ತಯಾರು ಮಾಡ್ತಾರೆ ತೆಗೆದು. ಅಯ್ಯೋ.
ಗಣಪತಿ ತಯಾರು ಮಾಡ್ಯಾಳ ಪಾರ್ವತಿ ಅಮ್ಮ. ನಾ ಏನು ತಯಾರು ಮಾಡ್ಬೇಕು ಈಗ?
ಹ್ಞೂ, ಲಕ್ಷ್ಮಿ ತಯಾರು ಮಾಡಿ.
ವಿಜ್ಜುಗೆ ನಾ ವಿಜ್ಜುಗೆ ತಯಾರು, ಹಾಂ, ಲಕ್ಷ್ಮಿ ತಯಾರು ಮಾಡಿದ್ರೆ ರೊಕ್ಕ ಬರ್ಚಕ್ ಕೊಡ್ತಾಳ.
ದೂಸರಾ ಲಕ್ಷ್ಮಿ ತಯಾರು ಮಾಡಿರಿ.
ಲಕ್ಷ್ಮೀ ಬಾರಮ್ಮ ಬಾರಮ್ಮ ಅನ್ನೋದು ಜರೂರತಿ ಇಲ್ಲ, ಮನ್ಯಾಗ ಇರ್ತಾಳ ನಮ್ಮ.
ಹ್ಞೂ.
ನೋಡ್ರಿ, ಇಟ್ಟು ಮಣ್ಣಿ ಇಷ್ಟಿಟ್ಟು ಇಟ್ಟು ಮಾಡ್ಕೊಟ್ಟು ಇಟ್ಟು ಮಣ್ಣು ತಯಾರು ಮಾಡಂದ್ರೆ ಲಕ್ಷ್ಮಿ ತಯಾರು ಮಾಡಿಬಿಡ್ತೀನಿ ಮನೆ ಮುಂದೆ. ಹ್ಞೂ.
ಹಾಗೆ.
ಲಕ್ಷ್ಮಿ ಮನೆಗೆ ಬಂದ್ರೆ ಮತ್ತೇನು ರೊಕ್ಕಿನ ಕಮ್ಮಿ ಇಲ್ಲ, ರೊಕ್ಕ ರೊಕ್ಕ ಮನ್ಯಾಗ.
ಫಸ್ಟ್ ಇಲ್ಲಿ ದುಕಾನಕ್ಕೆ ಬಂದೇವ್ರಿ ಫ್ರೆಂಡ್ಸ, ಬಟ್ಟೆ ತೊಗೋಬೇಕಂಥೇಳಿ. ತೋರ್ಸಕತ್ತಾರೆ ಆಲ್ರೆಡಿ. ತೋರಿಸ್ತೀನಿ ನಿಮಗೆ ಬಟ್ಟೆ. ನಂಗೆ ಇಷ್ಟ ಆಯಿತು ಬಟ್ಟೆಗಳು. ಇಲ್ಲಿ ನಮ್ಮ ಏರಿಯಾದಾಗ ಅಷ್ಟೇನು ಚಂದ ಸಿಗಲ್ಲ ರೀ ಫ್ರೆಂಡ್ಸ. ನಾನು ಎಷ್ಟು ದುಕಾನ್ ತಿರ್ಗಾಡೀನಂದ್ರೆ ಅದು ಲೆಕ್ಕನೇ ಇಲ್ಲ ರೀ. ನಿಮ್ಗೆ ಗೊತ್ತೇ ಅದಲ್ಲ ರೀ, ಕಲರ್ ಇಷ್ಟ ಆದ್ರೆ ಡ್ರೆಸ್ ಇಷ್ಟ ಆಗಲ್ಲ, ಡ್ರೆಸ್ ಇಷ್ಟ ಆದ್ರೆ ಕಲರ್ ಇಷ್ಟ ಆಗಲ್ಲ. ನನಗಂತೂ ಫುಲ್ಲ ಕಲರ್ ಇದ್ದೀವಿ ಒಂದೊಂದು ಥರ ತೋಳಿರಲ್ಲ, ಒಂದು ತೋಳಿದ್ದೀವಿ, ಕಲರ್ ಇಷ್ಟ ಆಗಲ್ಲಂಗಿಲ್ಲ. ಸೊ ಹೀಗೆ ನೋಡಿರಿ, ಪ್ರತಿಯೊಬ್ಬರು ಹೆಣ್ಮಕ್ಳು ಭೀ ಇದೇ ಆಗ್ತದೆ. ಸೊ ಇದು ನಂಗೆ ಇಷ್ಟ ಟೀ ಶರ್ಟ್ ಕಂಡಪಟ್ಟೆ ಇಷ್ಟ ಆಯ್ತು ರೀ. ಬಟ್ ಪ್ಯಾಂಟ್ ಅವ್ನಿಗೆ ಬರಲ್ಲ ರೀ ಇದು. ಅದೊಂದೇ ಸೈಜ್, ಅದೊಂದೇ ಡ್ರೆಸ್ ಅದ, ಅದಕ್ಕೆ ಬಿಟ್ಟು ಬೇರೆ ಡ್ರೆಸ್ ಇಲ್ಲ ಅಂದರು. ಅವ್ನ ಸೈಜ್ ಇಲ್ಲ, ಬೇರೆ ಸೈಜ್ ಅವ ಅಂತ ಹೇಳಂದರು. ಅದು ಅಂತೂ ಶರ್ಟ ಪ್ಯಾಂಟ್ ನಂಗೆ ಇಷ್ಟ ಆಗಲಿಲ್ಲ ರೀ. ಇದು ಟೀ ಶರ್ಟು ಮತ್ತು ಪ್ಯಾಂಟ್ ಇಷ್ಟ ಆಯಿತು, ಬಟ್ ಪ್ಯಾಂಟ್ ಅವ್ನಿಗೆ ಬರಲ್ಲ. ಇನ್ನೊಂದು ಏನಂತಂದ್ರೆ ಅವ್ನ ಸೈಜ್ ಸಿಗೋದೇ ಕಷ್ಟ ರೀ. ಯಾಕೋ ಏನೋ ಸರ್ ಫ್ರೆಂಡ್ಸ್, ಅವ್ನಿಗೆ ಅದಕ್ಕೆ ನಾ ಸಂಗಡ ಕರ್ಕೊಂಡು ಹೋಗ್ತೀನಿ ರೀ. ಕರ್ಕೊಂಡು ಹೋದ್ರೂ ಟೊಂಕಿಗೆ ಅದಕ್ಕೆ ಬರಲ್ಲೇ ರೀ ಅವ್ನಿಗೆ, ಯಾಕೇನು ರೀ ಫ್ರೆಂಡ್ಸ. ಅದಕ್ಕಾಗಿಯೇ ಸಂಗಡ ಕರ್ಕೊಂಡು ಹೋಗ್ತೀನಿ ರೀ. ಅಲ್ಲಿ ಹಾಕಿ ಮಾಡಿ ನೋಡಿನೇ ತೊಗೊಂಡು ಬರ್ತೀನಿ ರೀ ನಾ. ಆಕೆ ಅಂದಳು, ಹಂಗೆ ಟೀ ಶರ್ಟ್ ಬೇಕಾದ್ರೆ ತಗೋರಿ, ಪ್ಯಾಂಟ್ ಬರಲ್ಲ ಅಂತ ಅಂದ ಅವನಿಗೆ. ಮತ್ತು ಅದು ಒಂದೇ ತೊಗೊಂಡು ಏನು ಮಾಡಲಿ, ಟೀ ಶರ್ಟ್ ಬಕ್ಕುಳು ಇಷ್ಟ ಆಗಿತ್ತು ನಂಗೆ. ಪ್ಯಾಂಟ್ ಅವ್ನಿಗೆ ಸಣ್ಣ ಸೈಜ್ ಆಗ್ತದೆ ಅಂತೇಳಿ ಇಲ್ಲಿ ಬ್ಯಾಡ ಅಂತೇಳಿ ಬಿಟ್ಟೆ ರೀ ಫ್ರೆಂಡ್ಸ. ಹಾಗೆ ಮುಂದಕ್ಕೆ ಹೋಗೋಣ ಅಂತೇಳಿ ಏನಿಲ್ಲ ಅಂದ್ರೆ ಒಂದು ಐದಾರು ದುಕಾನ್ ತಿರ್ಗಾಡ್ಬೇಕು ರೀ. ನಮ್ಮ ಮನೆಯಿಂದ ಐದೂವರೆ ಗಂಟೆಗೆ ಹೋಗೀನಿ ರೀ ಫ್ರೆಂಡ್ಸ. ಅದು ಅಲ್ಲಿದಾದ್ಮ್ಯಾಗ ಇಲ್ಲಿ ಇನ್ನೊಂದು ದುಕಾನ್ ಅದ ರೀ. ಈ ದುಕಾನ್ದಾಗ ನಾನು ಜಾಸ್ತಿ ಬಟ್ಟೆ ತೊಗೋತೀನಿ. ಇಲ್ಲಾದರೂ ಕೇಳ್ಬೇಕಂತೇಳಿ ಇಲ್ಲಿ ಬಂದೇವು ರೀ. ಇಲ್ಲಿ ಅವರು ಇದ್ರ ಥರ ಡ್ರೆಸ್ ತೋರ್ಸಿರು ಅವರು. ಇನ್ನು ಯಾವ ಥರ ಅಂದ್ರೆ ಅದು ನೇರು ಶರ್ಟ್ ಗತ್ಲೆ ಇರ್ತದೆ ನೋಡಿರಿ ಫ್ರೆಂಡ್ಸ, ಆ ರೀತಿ ತೋರಿಸಿದ್ರು. ನಂಗೆ ಆ ರೀತಿ ಬೇಕಾಗಿದ್ದಿಲ್ಲ. ಇವ್ನಿಗೆ ಫಕ್ತ ಒಂದು ಶ ಟೀ ಶರ್ಟ್, ಒಂದು ಜೀನ್ಸ್ ಜೀನ್ಸ್ ಪ್ಯಾಂಟ, ಒಂದು ಶರ್ಟ್ ಕಾಟನ್ದಾಗ ಮಸ್ತಿಗೆ ಕ ಶರ್ಟ್ ಬೇಕಾಗಿತ್ತು ರೀ ನಂಗೆ. ಗ್ರ್ಯಾಂಡಾಗಿ ಬ್ಯಾಡ್ರಿ, ಯಾಕಂದ್ರೆ ಮಸ್ತ್ ಭಾಳ ಸಲ ನೀನು ಗ್ರ್ಯಾಂಡಾಗಿದ್ದು ಡ್ರೆಸ್ಗಳು ಬರ್ತಡೇಗೆ ಅವು ಜಾಕೆಟ್ ಅಂತ ಅವು ಆತ ಇವು ಅವು ಬಕ್ಕುಳ್ ಥರ ಇರ್ತಾವೆ, ಅವೆಲ್ಲ ಹಾಕೀನಿ ರೀ. ನಂಗೆ ಸಿಂಪಲಾಗಿ ತೊಗೊಳ್ಬೇಕು ಅನ್ನೋದಿತ್ತು ರೀ ಫ್ರೆಂಡ್ಸ. ಇವು ಇದು ಈ ಥರದ್ದೆಲ್ಲ ಹಾಕಿ ಬಿಟ್ಟೀನಿ ರೀ ನಾನು. ಬ್ಯಾಡ ಅಂತೇಳಿ ಬಿಟ್ರಿ, ಇದನ್ನು ಬ್ಯಾಡ ಅಂತೇಳಿ ಬಿಟ್ರಿ. ನಂಗೆ ಸಿಂಪಲಾಗಿ ಅವ್ನಿಗೆ ಒಂದು ಶರ್ಟ ಒಂದು ಪ್ಯಾಂಟ್ ಚಂದ ಕಾಣ್ತಾನೆ. ಸಿಂಪಲ್ ಇದ್ರೇ ಚಂದ ರೀ, ಭಾಳ ಗ್ರ್ಯಾಂಡ್ ಚಲೋ ಅನ್ಸಂಗಿಲ್ಲ. ಅದಕ್ಕೆ ಬ್ಯಾಡ ಅಂತ ಹೇಳಿ ಬಿಟ್ಟೆ ರೀ. ಅದು ಬಿಟ್ಟು ಇಲ್ಲಿ ಬೇರೆ ದುಕಾನಕ್ಕೆ ಬಂದೆ ರೀ ಫ್ರೆಂಡ್ಸ. ಇಲ್ಲಿ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ತಾಸು ನಿಂತೀನಿ ರೀ. ಬಟ್ಟೆ ಪಸಂದ್ ಬಿದ್ದು ಎಲ್ಲ ಪಸಂದ್ ಬಿದ್ದು ರೀ. ನಮ್ಮ ಯಜಮಾನ್ರಿಗೆ ಒಂದು ಶರ್ಟ್ ತೊಗೋಬೇಕಂತೇಳಿ ಮಾಡ್ದೆ.
ಸೊ ಅದನ್ನು ನಮ್ಮ ಯಜಮಾನ್ರು ಒಂದು ಟಿ ಶರ್ಟ್ ತೆಗ್ದಿದ್ದ ಪಸಂದ್ ಬಿತ್ತು, ನಮ್ಮ ವಿರಾಜ್ ಒಂದು ತೆಗ್ದಿದ್ದ ಪಸಂದ್ ಬಿತ್ತು. ಬಟ್ ರೇಟ್ ಅವರಿಗೆ ನಮ್ಗೆ ಕೂಡ್ಲಿಲ್ಲ ರೀ. ಹಿಂಗೆ ಆಗ್ಬಿಡ್ತದೆ. ರೇಟ್ ಕೂಡಲ್ಲ ಮಮ್ಮ ಮಮ್ಮ ಪಸಂದ್ ಬಿದ್ರೂ ರೇಟ್ ಕೂಡಂಗಿಲ್ಲ. ರೇಟ್ ಕೂಡಿದ್ರೆ ನಮಗೆ ಶರ್ಟ್ಗಳು ಪಸಂದ್ ಬೀಳಂಗಿಲ್ಲ ರೀ ಫ್ರೆಂಡ್ಸ. ನಮ್ಮ ವಿರಾಜೆ ವೀಡಿಯೋ ಮಾಡತ್ತಿದ್ದದು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಮಾಡತ್ತಿದ್ದ. ಇದನ್ನು ದುಕಾನ್ ಬೇಡ ಅಂತೇಳಿ ಮತ್ತೊಂದು ದುಕಾನಕ್ಕೆ ಹೋಗಿ ತೊಗೊಂಡು ಕ್ಷಣಕ್ಕೆ ಹೊಂಟೀವಿ ರೀ. ಈ ಬಟ್ಟೆ ಕಾಲಾಗ ದುಕಾನ್ ದುಕಾನ್ ತಿರ್ಗಾಡಿದೇವ್ರಿ ನಾವು. ಟೊಂಕ ಹೊಡ್ಲಿಕತ್ತ ಟೈಮ್ ಎಟ್ಟಾಗ್ಯದ ಈಗ ಏಳು.
ಈ ಈ ಬಟ್ಟೆ ಕಾಲಾಗ
ಇಲ್ಲ ಇಲ್ರಿ. ಹ್ಞೂ, ನಿಮಗೆ ಹಂಗೆ ಭಾಳ ಪಸಂದ್ ಬಿದ್ದಿತ್ತು.
ನಾ ಆಲ್ರೆಡಿ ಹಾಕೊಂಡು ಕೂತೀನಿ ಈ ಬಟ್ಟೆ ಕಾಲಾಗ.
ನಾವು ಸಾಡೆ ಚಾರ್ ಅಂದಿದ್ದು ಖರೆ, ಈ ರೊಕ್ಕ ರೊಕ್ಕನೇ ಸಲ.
ಟಂಟಡ ನೋಡ್ರಿ, ನಮ್ಮ ವಿರಾಜಿಂದು ಡ್ರೆಸ್.
ವಿರಾಜ್ ಏಟ ಅಂದಮ್ಮ.
ಇದು ಶರ್ಟ್ ಪೀಸ್, ಏ ಇದು ಶರ್ಟ್, ಇದು ಪ್ಯಾಂಟ್, ಇದು ಜೀನ್ ಪ್ಯಾಂಟ್ ನೋಡ್ರಿ.
ಇದು ಪ್ಯಾಂಟ್, ಇದು ಇದು ಶರ್ಟ್ ರೀ,
ತಲವಾರ್ ತಲವಾರ್
ಇದು ಪ್ಯಾಂಟ್. ಬಟ್ಟೆ ಚಂದ ಇದ್ದು ಬಿಡ್ರಿ ಅಲ್ಲಿ.
ತಲವಾರ್ ಅಲ್ಲ.
ಅಲ್ಲ ಅಣ್ಣನ ಬಲ್ಲಿ ಇದು ಇದ್ರ ದುಕಾನ್ ಇದಲ್ರಿ, ಅಲ್ಲಿ ಹೋಗೋಣ. ಅವತ್ತು ಮನೆ ನಿಂದ್ರಿಸಿದ ನೋಡ್ರಿ, ಆ ದುಕಾನ್ದಾಗ ಇದು ಕೇಳಿ ಅದನ್ನ ಬಾರಾಶೆ ರೂಪಾಯಿ ಆತ್ರಿ. ಸಾಡೆ ಪಾಂಚ್ ಕೊಡ್ತಂದ್ರಿ, ಐದುನೂರ ಇಪ್ಪತ್ತೈದು ರೂಪಾಯಿ ತೊಗೊಂಡ್ರಿ. ಹಾಪ್ ಅದ ರೀ.
ವಡಪ್ಪ.
ನಿಮ್ಗೆ ಅಂಗಿ ಭಾಳ ಪಸಂದ್ ಬಿದ್ದರೆ ನಾ ಕರೆ ರೊಕ್ಕ ಇದ್ದಿಲ್ಲಲ್ರಿ.
ಅಲ್ಲಿ ನೋಡ್ರಿ, ಎಲ್ಲರಿಗ ನಮಗ್ ಬಟ್ಟಿ ತೋರ್ಸೋದ್ ಹತ್ತದ್ರ ಅದ ನೋಡ್ರಿ ನಮ್ದು.
ವಡಪಾವ್
ವಡಪಾವ್.
ಮಹಾಕಾಲ್, ಉಜ್ಜೈನ್ ಮಹಾಕಾಲ್ ಅವ್ರ ನಮಸ್ಕಾರ ರೀ.
ಹೊಟ್ಟೆ ಕಶ್ಬಿಸಿ ಕಶ್ಬಿಸಿ ಅಲತ್ತಾರ ನೀ. ಅಣ್ಣಾಗ ಬಟ್ಟಿ ತಂದೀವಿ, ಅಣ್ಣ ಬಟ್ಟಿ ತಂದೀವಿ, ಅಣ್ಣನ ಬರ್ತಡೇಗೆ ಬಟ್ಟಿ ತಂದೀವಿ.
ಉಜ್ಜೈನ್ ಮಹಾಕಾಲ್.
ಸಾಡೆ ಪಾಂಚ್ ರೀ ಫ್ರೆಂಡ್ಸ.
ಅಣ್ಣ ಕಸಿ.
ನಾಳೆಗೆ ಉಡ್ಸ್ದಾಗ ತೋರಿಸ್ತೀನಿ ರೀ. ಈಗೇನು ಓಪನ್ ಮಾಡಲ್ಲ ಇದು. ಕಲರ್ ಹೆಂಗೆ ಕಾಣಿಸ್ತ? ಕಲರ್ ಚಂದ ಕಾಣ್ತ ನನಗೆ ನೋಡಿ.
ಚಂದ
ಇದು ಯಾವಾಗ ಭೀ ಅವ್ನಿಗೆ ಕಲರ್ ಇದು ಇದ್ದಿದ್ದಿಲ್ಲ ರೀ, ಅದಕ್ಕೆ ನೋಡ ಮತ್ತೆ ತಂದ್ರಿ.
ಚಂದ ಕಾಣಿಸ್ತು.
ಹಾಪ್ ಅದ ರೀ.
ಹ್ಮ್ ಚಲೋ ಕಾಣಿಸ್ತು.
ಜರ ಕೂದ್ಲಿದ್ರೆ ಚಂದ ಕಾಣ್ತೀನಿ ಟಕ್ನೆ.
ಚಲೋ ನೀನೇ ಚಲೋ ಕಟಿಂಗ್ ಮಾಡಿಸಿದ ಪಾರ. ಎಲ್ಲ ನುಣ್ಣಗೆ ಸಣ್ಣ ಬೇಕು. ಆ ಇವ್ನಿಗೆ ಮಾಡೋದ್ಲೆ ಮಾಡಿದೀನಿ ಪಾಪ.
ಯಾರೀ ರೀ?
ಆ, ನಮ್ದು ಶಿವ ಶಿವಪುತ್ರ ಕಾಮಿಡಿ ಅವ್ರ ಅಪ್ಪ ಜಕ್ಕೊಂಡ್ ಆ ಥರ ಮಾಡ್ಕೊಂತಂದಿ ನೀನು ಅದಕ್ಕೆ.
ಹಂಗೆ ರೀ. ಹ್ಞೂ, ಹಿಡಿ ತೋರಿ. ಹಂಗೆ ವಡಪಾವ್ ತೊಗೊಂಬಂದೀನಿ ರೀ. ಮತ್ತು ಈ ಒಂದು ಜೋಡಿ ಚಪ್ಪಲ್ ತಂದೀನಿ.
ನಿಮ್ಗೆ ನಿಮ್ಗೆ ಏನು
ನೀವು ಎಟ್ಟು ಕೊತ್ರಿ? ಒಂದು ಜೋಡಿ ಚಪ್ಪಲ್ ತಂದೀನಿ ರೀ. ನೀವು ಪನ್ನಾಸ್ ರೂಪಾಯಿ ಕೊಟ್ಟು ತಂದಿದ್ರಿ ಅವು. ಕಾಲು ಸುಡ್ಲಿಕತ್ತ ಅವನಿಗೆ ಅಂತೇಳಿ ಸ್ಯಾಂಡಲ್ ತರ್ಬೇಕಂದಿದ್ದ. ರೊಕ್ಕ ಒಂದ್ಸಲ ಎಂಟುನೂರು ರೂಪಾಯಿ ಕೊಟ್ಟಾರಿ ಫ್ರೆಂಡ್ಸ. ಇವಕ್ಕೆ ಹೋದು ನಾಳೆ ಕೇಕಿ ರೊಕ್ಕ ಬೇಕು.
ನಾವು ತಲ್ಲಿಡ್ರಿ.
ಬಟ್ಟೆ ಹಾಕಿಡಪ್ಪ ಅದ್ರಾಗ. ಬಟ್ಟೆ ಹೆಂಗವತ್ತೆ ಕಮೆಂಟ್ ಹಾಕ್ರಿ. ನಾಲ್ಕುನೂರ ಇಪ್ಪತ್ತೈದು, ಐದುನೂರ ಇಪ್ಪತ್ತೈದು ರೂಪಾಯಿ ಬಿದ್ದಾವ್ರಿ ಬಟ್ಟಿಗೆ. ತಲೆ ದಿಮ್ಮಲತ್ತದ.
ನಾಳೆ ಕೇಕ್ ತರ್ಲಿಕ್ಕ ರೊಕ್ಕ ಇಲ್ಲ.
ಪಪ್ಪ ಕೊಡ್ತಾರ, ಯಾಕೆ ಟೆನ್ಷನ್ ತಗೋತಿ?
ಹಾಂ ಬೈ.
ಅವ ಯಾಕಿಲ್ಲ.
ಏ ಇಲ್ಲಿ ಬಾರೋ ನೀ ಪೇಲ.
ಹಾಂ, ನಾಲ್ಕೇ ತೊಗೊಂಡ್ ಬಂದ್ರಿ, ಐದು ತೊಗೊಂಡ್ ಮಾತು ಹೇಳಿ ನಿಮ್ಗೆ.
ದೊಡ್ಡ ಕೇಕ್ ತರ ದೊಡ್ಡದು. ಹತ್ತು ರೂಪಾಯಿ ಬಜ್ಜಿ ತಂದೀನಿ ರೀ.
ಹಾಂ ಹಾಂ ಹೌದು.
ನೀವು ಅಲ್ಲ ಅಂದ್ರಲ್ರಿ, ಅದಕ್ಕೆ ರೀ ನಾವು ವಡ
ಏ
ಆ ಮೊಳ ಬಂದ್
ಬಜ್ಜಿ ತಗೋ. ಏ
ಇವ್ನಿ ಪೈಲ ಕೊಡ್ರಿ, ಇವ್ನಿ ಪೈಲ
ಮಾಡಿದ ಎಲ್ಲ ಚಂದ ಅನ್ಸುತ್ತೆ ನಮ್ಗೆ.
ಹ್ಞೂ, ಮ ನೀವು ನಮಗೆ ಯಾಕೆ ತರಿಸ್ತೀರಿ?
ಕೊಡ್ರಿ ಪೈಲ. ತಗೋ.
ನೀವು ಭೀ ಉಣ್- ನೀವು ಉಣ್ಬೇಕು. ನೀವು ನೀವು ಹೆಂಗೆ ಉಪವಾಸ ಇರ್ತೀರಿ?
ಹ್ಞೂ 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 ಈಗ ವಡಪಾವ್ ತಿಂದು ಮಕ್ಕೋರು ಯಾರು ಉಳ್ಳು ಕೇಳೋದಿಲ್ಲ ಈಗ.
ಇವನೇ ಕೊಡ್ರಿ, ಇವನೇ ಕೊಡ್ರಿ ಪೈಲ.
ತೋರ ತೋರ ಭಾಳ ಹೊಸ ಹೋಗ್ಯವಲ್ಲ.
ಹೆಸರ ತಿನ್ನು.
ಹೊಸಾಗ್ಯಾವ ಹೊಸಾಗ್ಯಾವ ಇಲ್ರಿ.
ಮಮ್ಮಿ ತಿನ್ನಿಸ್ರಿ. ನಂಗೆ ಇದು ಬೇಕು. ತಗೋ ಮತ್ತ ತಗೊಂಡ್ ಕೈ ಕಾಲು.
ಏ ಹೋಗಿ ಸೈಡಿಗೆ
ನಡಿ ಆ ಕಡೆ. ನಡಿ. ಪಪ್ಪ ಗಾಡಿ ಮ್ಯಾಗ್ ಕೂತೇನ್ರಿ.
ಹೇಳ ವಿಜು, ವಿಜು ಹೇಳ.
ಹ್ಞೂ ಒಮ್ಮೆ ಆರಾಮ ತಪ್ಪದ ನನಗೆ.
ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ.
ಸಾಂಚರಣ ಅನ್ಕೊ ಟ್ರಿಪ್ ಹೊಂಟ್ರು ನೋಡ್ರಿ. ನಾಳೆಗೆ ಪಾರನ್ ಬರ್ತಡೇ ಅದ ರೀ ಫ್ರೆಂಡ್ಸ್.
ಬರ್ತ್ಡೇ ನೀವೆಲ್ಲರೂ ಮಾಡ್ರಿ ಸೆಲೆಬ್ರೇಟ್.
ಹ್ಞೂ ಹ್ಞೂ ಹ್ಞೂ
ಲಕ್ಷ್ಮಿ ತೊಗೊಂಡು ನಾ ಹೊಂಟಿದ್ ಬಾಡಿಗೆಗ ಬೇಜಾರೇನು ಮಾಡ್ಕೋಬೇಡ್ರಿ, ನಾ ಇಲ್ಲ ಯಾರು.
ಅವ್ರಿಗೆ ಬೇಜಾರು ಮಾಡ್ಕೊತಾರೆ, ನಾ ಮಾಡ್ಕೊತೀನಿ ರೀ.
ಜನರೇ, ನಮ್ಮ ಕನ್ನಡ ಜನರೇ, ಕನ್ನಡ ಜನತೆಯರೇ,
ಅವರು ಈಗ ಎಷ್ಟು ದಿನ ಹೊಂಟಾರಂದ್ರಿ, ನಾಳೆ ಬರ್ತಡೇ ಅದ, ಇವತ್ತು ನಾಲ್ಕು ತಾರೀಕು ಅದ ರೀ. ಹೋದ್ರೆ ಹನ್ನೊಂದು ತಾರೀಕು ಬರ್ತೀರೇನು ರೀ?
ಏಳು ತಾರೀಕಿಗೆ ಬರುತ್ತೆ, ಏಳು ದಿನ ಟ್ರಿಪ್ ಅದು.
ಏಳು ದಿನ ಟ್ರಿಪ್ ಹೊಂಟಾರ ರೀ. ನಮ್ಮ ಮಗನ ಬರ್ತಡೇ ಅದ, ಬರ್ತಡೇಗೆ ಇರಲ್ಲ ರೀ, ಆ್ಯನಿವರ್ಸರಿಗೆ ಇರಲ್ಲ ರೀ, ವಿಜ್ಜಿ ಬರ್ತಡೇಗೆ ಇರಲ್ಲ ರೀ, ಪಿಲ್ಲಿ ಬರ್ತಡೇಗೆ ಇರಲ್ಲ ರೀ. ಅವ್ರು ಇಲ್ಲಿದ್ರೆ ಬರ್ತಡೇ ಮಾಡ್ಕೊ ರೊಕ್ಕ ಬೇಕಲ್ಲ ರೀ.
ಹ್ಞೂ ನಾ ಇಲ್ಲಿಂದ್ರೆ ಬರ್ತಡೇ ಕೆಳಂ ಬಾರ್ಸೋದು.
ಅವರು ಕೆಲಸ ಮಾಡಿದ್ರೆ ಇಲ್ಲೆಲ್ಲ ನಮ್ಗೆ ಅನುಕೂಲ ಆಗ್ತದೆ ರೀ ಫ್ರೆಂಡ್ಸ. ಕೆಲಸ ಈಗ ಒಂದು ದಿನದ ಬರ್ತಡೇಗೆಲ್ಲ ಬಿಟ್ಟರು ಅಂತಂದ್ರೆ ಏಳು ಏಳು ದಿನದ ಏಳು ಏಳು ದಿನದ್ದು ಎಂಟು ದಿನದ ಬಾಡಿಗೆ ಬಿಡ್ಬೇಕಾಗ್ತದೆ ಅವರು. ಅದಕ್ಕಾಗಿ ನೀವೇ ಮಾಡ್ಕೊರಿ ಅಂಥೇಳಿ ಮಾಡಲ್ಲ ರೀ. ನಮ್ಗೆ ಜಾಸ್ತಿ ಅವ್ರಿಗೆ ಹರ್ಟ್ ಆಗ್ತಿರ್ತದೆ ರೀ. ಯಾಕಂದ್ರೆ ನಾವೆಲ್ಲರೂ ಇಲ್ಲೇ ಇರ್ತೀವಿ, ಬರ್ತಡೇಗೆ ಅವ್ರು ಅಲ್ಲಿ ಗಾಡಿ ನಡೆಸ್ತಿರ್ತಾರೆ ಹಗಲು ರಾತ್ರಿ. ಅದು ಹಾಂ ಅವ್ರಿಗೂ ಅನಿಸ್ತದೆ ಪಾರ್ಗಳು ಬರ್ತಡೇಗೆ ನಾವು ಮನ್ಯಾಗ ಇರೋದಾಗಲ್ಲ ಅಂಥೇಳಿ. ನೋಡಮ್ರಿ ಮುಂದೆ ಅದನ್ನೂ ಟೈಮ್ ಬಂದೈತೆ ರೀ ಫ್ರೆಂಡ್ಸ. ನಾ ನಮ್ಮ ಪಾರ್ಗಳು ದೊಡ್ಡ ಆದ್ಮ್ಯಾಗ ರೀ.
ನಾವು ಹೆಂಗೆ ಶ್ರೀಕೃಷ್ಣ ಪ್ಲೇ ರಥ ಸಾರಥಿ ಇದ್ದೇವೆ, ರಥ ನಡೆಸ್ತೇವೆ ನಾವು.
ಹ್ಞೂ <laughs>
ರಥ ನಡೆಸಿದ್ರೆ ಮನೆ ನಡೀತದ. ಹಂಗೆ ಶ್ರೀಕೃಷ್ಣ ರಥ ನಡೆಸ್ಬೇಕ ಯುದ್ಧ ನಡೀತಲ್ಲ.
ಅವ್ವ ಈ ಟ್ರಿಪ್ ಹೊಂಟಾರೆ ಅಂತಂದ್ರೆ.
ಯುದ್ಧ ಚಲೋ ಆಗಿ ಸ ಇದು ಚಲೋ ಆಗಿ ಯುದ್ಧ ನಡೆದಿತ್ತು.
ಹ್ಞೂ
ಅಂದ್ರೆ ಅವ್ರು ಏನಂತಾರ, ವಿಜಯ ಘೋಷಿತ ಸಿಗುತ್ತಲ್ಲ ಅವ್ರಿಗೆ.
ಹ್ಞೂ
ಹ್ಞೂ ಗೆಲುವು ಸಿಗುತ್ತಾಳಾಗ ಅವ್ರಿಗೆ ಶ್ರೀಕೃಷ್ಣ ಸಲುವಾಗಿ. ಹಂಗೆ ನಾವು ಫ್ಯಾಮಿಲಿ ಒಳಗೆ ಗಂಡಸರು ರಥ ನಡೆಸ್ದೆವು, ಕೆಲಸ ಮಾಡಿದೆವು ಅಂದರೆ ಫ್ಯಾಮಿಲಿ ನಡೀತದೆ ನಮ್ಗೆ.
ಹೌದು ರೀ, ನಂಗೆ ಖರೆ ರೀ.
ಫ್ಯಾಮಿಲಿದ ರಥ ಸಾರಥಿ ಇದ್ದಪ್ಲೆ ನಾವು ಗಂಡಸರು ಅಂದ್ರೆ.
ಹೌದು ರೀ, ಇರ್ತಾರೇನೋ ಅಂತ ಅಂದ್ಕೊಂಡಿದ್ದೆ ರೀ ಮನ್ಯಾಗ.
ಹ್ಞೂ
ಸೊ ಇರಲಿಲ್ಲ. ಈ ಟ್ರಿಪ್ ಹೊಂಟ್ರ ಹೋಲ್ರಿ ಪಾರಾಗ ಬಟ್ಟೆ ತರ್ಲಕ್ಕ, ಮತ್ತು ಈಗ ಅವ್ನಿಗೆ ನಾಳೆ ಕೇಕ್ ತರ್ಲಕ್ಕ, ಅವ್ನಿಗೆ ಚಪ್ಪಲ ತರ್ಲಕ್ಕ ಆಲ್ರೆಡಿ ಖರ್ಚಾಗ್ಯಾವ ರೀ. ಬಟ್ಟೆ ಖರ್ಚಾಗ್ಯಾವ. ಈಗ ನಾಳೆ ಅವ್ನಿಗೆ ಮತ್ತೆ ಕೇಕ್ ತರ್ಲಕ್ಕ ಖರ್ಚಾಗ್ತಾವ. ಡೆಕೋರೇಷನ್ ಅದೇನು ಮಾಡಲ್ಲ ರೀ, ಸುಮ್ಮನೆ ಅವ್ನ್ದು ಖುಷಿ ಸಲ್ಯಾಂದ್ರಿ ಕೇಕ್ ತಂದು ಕಟ್ ಮಾಡ್ತೇವ್ರಿ ಅಷ್ಟೇ ರೀ.
ಹ್ಞೂ
ಹಾಂ, ಡೆಕೋರೇಷನ್ ಅದು ಇದು ಏನು ಮಾಡಕ್ಕೆ ಹೋಗಲ್ಲ ರೀ ಸದ್ಯಕ್ಕೆ.
ಪಾಪ ಅವನ ಟೈಮಿನಾಗೆ ರೊಕ್ಕ ಇರಲ್ಲ ಎಲ್ಲ.
ಅವನಿಗೆ ಖರೆ ಅಂದ್ರೆ ಈ ಸಲ ನನಗೆ ಬಂಗಾರ ತೊಗೊಂಡಂಗೆ ಆಗ್ಯದ ರೀ. ಬಟ್ಟೆ ಟೈಮ್ನಾಗ ಬಟ್ಟೆ ಬಟ್ಟೆ ತರ್ಲಕ್ಕೂ ರೊಕ್ಕ ಇರಲ್ಲ ರೀ ಅವ್ನ ಟೈಮ್ ಅವ್ನು ಅವ್ನ ಅವ್ನ ಬರ್ತಡೇ ಟೈಮ್ನಾಗ ಒಂದೊಂದು ಸಲ.
ಹ್ಞೂ
ಈ ಸಲ ಬಂಗಾರ ತೊಗೊಂಡೇವ್ರಿ, ಖುಷಿ ಐತಿ ಎಲ್ಲ ಅದು ದೇವ್ರ ಆಶೀರ್ವಾದ ರೀ.
<laughs>
ಹಾಂ, ಅಂದ್ರೆ ಈ ವರ್ಷ ಈ ವರ್ಷ ವರ್ಷ ಅವ್ನಿಗೆ ಮಾಡೋದಾಗ್ತದಿಲ್ಲ. ಈ ವರ್ಷ ಇಷ್ಟೇ ಮಾಡಿದೆವು, ಮುಂದಿನ ವರ್ಷ ಇನ್ನೂ ಜಾಸ್ತಿ ಆಗಲಿ ಅವನಿಗೆ. ಅವ ಲೇಟಾಗಿ ತೊಗೊಂಡ್ರು ಲೇಟೆಸ್ಟಾಗಿ ತೊಗೊಂಡಾನ ರೀ. ಇವರೆಲ್ಲ ವರ್ಷಕ್ಕೊಮ್ಮೆ ಬಟ್ಟೆ ಗಿಟ್ಟೆ ಅದು ಇದು ತೊಗೋತಾರೆ, ಅವ ಬಂಗಾರ ತೊಗೊಂಡಾನ ರೀ.
ಹ್ಞೂ ಅವನೇ ಗ್ರೇಟ್.
ಹ್ಞೂ ಲೇಟ್ ಮಾಡ್ತಾವ.
ಅನ್ನಪ್ಲೆ ನಾವು ಬಂಗಾರ ಅಂತ ಹೆಣ್ಣು ಸಿಕ್ಕಲ್ಲ.
ಅಯ್ಯಯ್ಯ ಅಯ್ಯ ಅಯ್ಯಯ್ಯ.
<laughs>
ಓಕೆ ರೀ, ಟ್ರಿಪ್ ಹೊಂಟಾರಿ, ಹ್ಯಾಪಿ ಜರ್ನಿ ಅಂತ ಕಮೆಂಟ್ ಹಾಕ್ರಿ ಅವ್ರಿಗೆ.
Thank you.
ಆಯ್ತಿಲ್ರಿ, ಹೋಗೋರಿದ್ರೆ ಲೇಟ್ ಅದ.
ಹಾಂ, ಆಯ್ತು, ಬಾಯ್ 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 ಬಾಯ್.
ವಿಡಿಯೋ ವಿಡಿಯೋ ಎಡಿಟಿಂಗ್ ಮಾಡ್ಬೇಕು ನಾ.
ನಾವು ಹೊಂಟಿದ್ ನೋಡ್ರಿ ಎಲ್ಲರಿಗೆ. ಬಾಯ್ ಬಾಯ್ ಬಾಯ್, ಹೋಗಿ ಬರ್ತೀನಿ. ಏಳು ನಿಮಿಷ ಗಂಟೆ ಬೀಳ್ತೀನಿ ಎಲ್ಲರಿಗೆ. ಇದೇ ಲಾಗ್ ಒಳಗೆ ಇದೇ ಲಾಗ್ ಒಳಗೆ ಮತ್ತೆ ಸಿಗೋಣ.
Happy birthday to you.
ಎಲ್ಲರ ಜೋಡಿ ಚಂದಾಗಿ ಮಾತಾಡೋಣ. Good night, sweet dreams, bye ಎಲ್ಲರಿಗೆ.
Chicken.
ಚಿಕನಾ?
ಚಿಕ್ಕಲ್ಲ.
ಚಿಕ್ಕಲ್ಲ.
ಹಂಡ್ರೆಡ್ ಆಮೇಲೆ ವಿಜ್ಜಿ ಪಪ್ಪ ಹೊಂಟ್ರ ಟ್ರಿಪ್ಪಿಗೆ.
ಅವ ಮೋಶು ಬರ್ಲಿಕ್ಕೆ.
ಏ ಹೋಗ್ರಿ ಬಿಡು, ನಾವು ಹೊಂಟಾಡಕ್ ನೋಡ್ರಿ ಹೊಡ್ಬೇಕು ಹಂಗೆ.
ಹಾ, ಕೈ ಹಿಡ್ಕೊಂಡು. ಇಂಥ ಇಂಥ ಸಿಕ್ಕೊಂಡ್ರೆ ಯಾವಾಗಾರ ತಗೊಂಬಂದಿ.
ಎಟ್ಕೊಂಡೆ ನಾವು
ನೀನ್ ನೋಡಿಲ್ಲ.
ಫ್ರೆಂಡ್ಸ. ದುಕಾನ್ಗೆ ಹೋಗಿ ಬಂದೀನಿ ರೀ. ಮತ್ತು ನನ್ನ ಮುಖ ನೋಡ್ರಿ ಇವತ್ತು ನನಗೆ ತಿರುಗ್ಯಾಡಿ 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 ಕಾಲಂಬವು ನಡ್ಲಿಕ್ಕೆ ಬರ್ಲಾಗ್ಯಾವ ಹಂಗೆ ರೀ.
ಚಾಕ್ಲೇಟ್.
ಅಲ್ಲಿ ಬಟ್ಟೆ ತರ್ಲಕ್ಕೆ ಹೋದ, ಅಲ್ಲಿ ಒಂದು ಎರಡು ಗಂಟೆ ನಿಂತು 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 ಬಟ್ಟೆ ತಿರ್ಗ್ಯಾಡಿ ತಿರ್ಗ್ಯಾಡಿ ಎರಡು ಎರಡು ಮೂರು ಮೂರು ಇದು ನಾಲ್ಕು ನಾಲ್ಕೈದು ದುಕಾನ್ ತಿರ್ಗ್ಯಾಡೀನಿ ರೀ.
ನಿನಗಿಲ್ಲ.
ಅಲ್ಲಿ ಕಾಲು ನೋಯ್ಸ್ಕತ್ತು. ಇಲ್ಲಿ ಬಂದ್ಬೇಕು ಮತ್ತೆ ದುಕಾನ್ಗೆ ಹೋಗಿದ್ದ, ನೋಯ್ಸ್ಕತ್ತಾವ್ರಿ. ಅವ್ರಿಗೆ ಸಾಮಾನ್ಯ ತಂದಿನ ತೋರಿಸ್ತೀನಿ ರೀ ಏನೇನು ಅಂತ. ತೊಂಬರ ತೊಂಬಲ್ಲಿ.
ನಾ ತೋರಿಸ್ತ.
ಫ್ರೆಂಡ್ಸ ನೋಡ್ರಿ, ಇದು ನಲ್ವತ್ತೈದು ರೂಪಾಯಿ ಕೊಟ್ಟು ಚಾಕ್ಲೇಟ್ ತಂದೇನಿ ರೀ. ಯಾಕಂದ್ರೆ ಬರ್ತಡೇಕ ಹಂಚ್ತಾನಂತ್ರಿ ನಮ್ಮ ವಿರಾಜ. ಈಗ ಇಲ್ಲ ಅದಮ್ಮು ಈಕಿನ ಬರ್ತಡೇಕ ಅದು ಯಾವುದೋ ಒಂದು ಚಾಕ್ಲೇಟ್ ಹಂಚಳು, ಇವ್ನ ಬರ್ತಡೇಗೆ ಒಂದು ಚಾಕ್ಲೇಟ್ ಯಾವುದೋ ಹಂಚಿನ್ರು.
ಇಲ್ಲ.
ಇದು ಈಗ ಇವ್ರಿಬ್ರಿಗೆ ಹಂಚಾರ, ಈಗ ಇವ ಹಂಚಲಿಲ್ಲ ಅಂದ್ರೆ ಹೆಂಗೆ ರೀ ಫ್ರೆಂಡ್ಸ? ಅದಕ್ಕಾಗಿನೇ ಇವ್ನಿಗೆ ನಾಳೆ ಚಾಕ್ಲೇಟ್ ಹಂಚ್ತೀನಿ ಅಂದ್ರೆ ಚಾಕ್ಲೇಟ್ ತಂದೀನಿ. ನಾವು ನಮ್ಮ ಮನ್ಯಾಗ ಒಂದು ಪದ್ಧತಿ ಇದೆ ರೀ, ಈಕಿ ತಂದ್ರೆ ಇವ್ರಿಬ್ರಿಗೆ ತರಬೇಕು, ಮತ್ತು ಇವ್ರಿಬ್ರಿಗೆ ತಂದ್ರೆ ಆಕಿ ತರ ಕಂಪಲ್ಸರಿ ಮೂರು ಮಂದಿ ತರಬೇಕು. ತಂದ್ರೆ ಬಿಟ್ರೆ ಮೂರು ಮಂದಿ ಬಿಡ್ಬೇಕು. ಅದು ಏನೇ ತರಲಿ ಏನೇ ಬಿಡಲಿ, ಅದು ಎಂಥದೇ ಆಗಿರಲಿ ರೀ, ತಿಂದ್ರೆ ಮೂರು ಮಂದಿ ತಿನ್ನಬೇಕು, ತಿನ್ನಲಿಲ್ಲ ಅಂದ್ರೆ ಇಲ್ಲ. ನಮ್ಮ ಮನೆಗೆ ಹಿಂಗೆ ಅದ ನೋಡ್ರಿ ಫ್ರೆಂಡ್ಸ. ಯಾಕಂತಂದ್ರೆ ಅವ್ನಿಗೆ ಆಕಿ ತಂದು ಏನಾರ ತಂದು ಕೊಟ್ರೆ ಇವ್ರಿಗೆ ಸಿಟ್ಟು ಬರ್ತದೆ, ಇವ್ನಿಗೆ ಏನಾರ ತಂದು ಕೊಟ್ರೆ ಅವ್ನಿಗೆ ಹಿಂಗೆ. ಆ ರೀತಿ ನಮ್ಮ ಮನೆಗೆ ಏನೂ ಇಲ್ಲ ರೀ. ಅದು ಚಲೋನೇ ಇರಲಿ, ಕೆಟ್ಟದಿರಲಿ, ಹಳಸಿದೇ ಇರಲಿ, ಅದು ಎಂಥದೇ ಇರಲಿ, ಅದು ಎನ್ ಏನೇ ಇರಲಿ, ತಂದು ಕೊಟ್ಟು ತಂದ್ರೆ ಮೂರು ಮಂದಿ ತರೋದು, ಇಲ್ಲ ಅಂದ್ರೆ ಇಲ್ಲ ರೀ ಫ್ರೆಂಡ್ಸ. ಈಗ ಅವರಿಬ್ರು ಬರ್ತಡೇಗೆ ಅವ್ರು ಚಾಕ್ಲೇಟ್ ಹಂಚಾರಿ, ಸೊ ನಾನು ಹಂಚ್ತೀನಿ ಅಂತೇಳಿ ಅಂದ. ಅದಕ್ಕಾಗಿನೇ ಆಗಿರ್ಲಾಕ ತೋರಪ್ಪ. ಈಗ ಶಾಲ್ಯಾಗ ಹೋಗಿ ಚಾಕ್ಲೇಟ್ ಹಂಚಿದ್ರಲ್ರಿ, ಅವ್ರ ಖುಷಿನೇ ಬೇರೆ ರೀ. ಬರ್ತಡೇದ ಅಂತೇಳಿ ಎಲ್ಲರಿಗೆ ಚಾಕ್ಲೇಟ್ ಹಂಚಿದ್ರಲ್ರಿ, ಅವ್ರ ಒಂಥರ ಖುಷಿ ಬ್ಯಾರೆನೇ ಇರ್ತದ. ಅದಕ್ಕಾಗಿನೇ ಅವ್ರ ಖುಷಿನ ಅಡ್ಡಿ ಆಗಂಗಿಲ್ಲ ರೀ. ನಮ್ಗೆ ಎಷ್ಟೇ ಕಷ್ಟ ಇರಲಕ್ರಿ, ಮಕ್ಳು ಖುಷಿ ಸಲ ನಾವೆಲ್ಲ ಮಾಡಲೇಬೇಕು. ಸಾರಿ ಚಾಕ್ಲೇಟ್ ತಂದಿದ್ದಾರೆ ಫ್ರೆಂಡ್ಸ. ಇವರಿಗೆ ಪೆನ್ಸಿಲ್ ತೊಗೊಂಬಂದೀನಿ ರೀ, ಇವೆರಡು ಸ್ಕೇಲ ಮತ್ತು ಇವೆರಡು ಪುಸ್ತಕ ಒಯ್ ತೊಗೊಂಬಂದೀನಿ ರೀ. ಅವ್ರಿಗೆ ಸಾಲಿಗೆ ಬೇಕಾಗ್ಯಾವಲ್ಲ, ಅದಕ್ಕಾಗಿ ತೊಗೊಂಬಂದಿದ್ದೇವೆ ರೀ ಫ್ರೆಂಡ್ಸ. ನೋಡ್ರಿ, ಇಲ್ಲಿ ಕಾಣತ್ತಿರ್ಬೇಕು. ಇಷ್ಟೆಲ್ಲ ತೊಗೊಂಬಂದೀನಿ. ಇಷ್ಟೆಲ್ಲ ತರ್ಲಕ್ಕ ನೂರ ಐವತ್ತು ರೂಪಾಯಿ ಹೋಗ್ಯಾರ ರೀ ಫ್ರೆಂಡ್ಸ.
ಹನ್ನೊಂದು.
ಇವರು ಮೂ ಇಬ್ರಿಗೆ ತರ್ಲಕ್ಕ. ಇವ ಅಂತೂ ವಿಜ್ಜು, ನೀ ಬಡ್ಡಿ ಪಟ್ಟಿ ತಂದಿದ್ದಿ, ಎಲ್ಲ ತಂದಿದ್ದಿ, ಕೇಕ್ ಯಾಕೆ ತಂದಿಲ್ಲ ಮಮ್ಮಿ, ಕೇಕ್ ಯಾಕೆ ತಂದಿಲ್ಲ ಮಮ್ಮಿ ಎಲ್ಲ ತನ್ರಿ.
ನಾಳೆಗದಪ್ಪ, ನಾಳೆಗ್ ಬರ್ಡೇ.
ನಾಳೆನಿ ಮುಖ ಎಲ್ಲ ಹಿಂಗಾಗ್ಯದ ವಿಜ್ಜುಂದು.
ನಾಳೆಗೆ ಎಟ್ಟನಕ್ಕೆ ಹಾಕ್ತೇನೆ. ಹಾ,
ಯಪ್ಪ, ನಾಳೆನಿ ಮೈ ತಕೋ, ಮೈ ತಕೊಂಡು ಆ ಜೆ ಜೆ ಜಿ ಬಪ್ಪಾಗ ಶಂಭ ಮಾಡು, ಅಣ್ಣ ಕಾಲು ಬೀಳು, ಅಕ್ಕ ಕಾಲು ಬೀಳು, ಜೆ ಜಿಪ್ಪ ಶಂಭ ಮಾಡು, ಮಮ್ಮಿ ಕಾಲು ಬೀಳು, ಬಿದ್ದು ನೀ ಚಾಕ್ಲೇಟ್ ಹಂಚ.
ಸ್ವಚ್ಛ ಮೈ ತಕೊಂಡಿ ಸಾಲಿಗೆ ಹೋಗ.
ಆ ಚಾಕ್ಲೇಟ್ ಹಂಚ್ತಾನತ್ರ ಅವ್ರ ನಾಳೆಗೆ ಮುಂಜಾನೆ.
ಹಾ.
ಶಾಲೆಗಿಲ್ಲ.
ಏನು ಈಗ ಹಂಚ್ತಿ? ನಿನ್ನ ಮುಖ ನೋಡಿದ್ರೆ ಯಾರು ನಿನ್ನ ಸನಿ ಬರ್ಕೊಡಲ್ಲ, ಮಸಬ ಮರ್ಯವಾಗಿದ್ದಿ.
ಮಮ್ಮಿ, ಎಲ್ಲಾರು ಹೊರಗ್ನಾಗನು ಆಚರಿಸ್ತಲ್ಲ.
ಏ ಇಲ್ಲ ಇಲ್ಲ ಇಲ್ಲ, ನಾಳೆ ಮುಂಜಾನೆ.
ಇಲ್ಲ. ಅಂದ್ರ ಈ ವಿಜ್ಜನ ಹೊರಗ್ನಾಗ ಹೋಗ್ಬಾಟ.
ಏ ಸಾಕ್ರೆ.
ಇಲ್ಲ, ಅವ್ರ ಟೀಚರ್ಗೆ. ಹಾ.
ಹ್ಞೂ, ನಾಳೆ ಹಂಚಕತ್ತಿರ್ತವ್ರಲ್ಲ.
ಅಲ್ಲಿ ಒಬ್ಬನೇ ಕರ್ಕೊಂಡು ಹಾ.
ಈಗ ನೋಡ್ರಿ, ಊಟ ಮಾಡಿ ನೋಡ್ರಿ.
ಹೌದು.
ಹಾಂ, ಮುಖ ನೋಡ್ರಿ ಹಂಗಾಗಿ ಬಿಟ್ಟದ. ನಮ್ಮ ವಿಜ್ಜಿ ಏನಂತಾನ್ರಿ, ನಾಳೆ ತರಬೇಡ ಕೇಕ, ಇವತ್ತ ಬಟ್ಟಿ ತಂದಿದ್ದಿ, ಇವತ್ತು ಚಾಕ್ಲೇಟ್ ತಂದಿದ್ದಿ, ಇವತ್ತೇ ಕೇಕ್ ತಂದು ಕೊಡು ಅಂತ ನೋಡ್ರಿ. ಅವ ನೋಡ್ರಿ, ಅವನೊಂದು ಬ್ಯಾರೆನೇ ಬಂದ ನಡ್ದಲ್ಲ ತನ್ನ ಮಮ್ಮಿ
ಬ್ಯಾಗ್ನಾಗ ಇಟ್ಕೋ. ಬ್ಯಾಗ್ನಾಗ.
ಮಮ್ಮಿ ಕೇಕ್ ಯಾಕೆ ತಂದಿಲ್ಲ, ಮಮ್ಮಿ ಕೇಕ್ ಯಾಕೆ ತಂದಿಲ್ಲ, ಬರೀ ಒದ್ರಾಡ್ತಾರೆ.
ಬ್ಯಾಗ್ನಾಗ ಇಟ್ಕೊಳ್ಳೋದ.
ಫ್ರೆಂಡ್ಸ, ಬಿಸಿ ಬಿಸಿ ಅನ್ನ ಬೇಳೆ ಉಂಡಾರ ಮನ್ಕೊಂಡಾರ ನೋಡ್ರಿ. ವಡಪಾವ್ ತಿಂದಿದ್ದಲ್ರಿ, ನನಗಂತೂ ಹೊಸು ಇದ್ದಿದ್ದಿಲ್ಲ, ನಾರೇ ಉಳ್ಳಕ್ಕೆ ಹೋಗಲಿಲ್ಲ ರೀ ಜಾಸ್ತಿ. ಅವ್ರು ಇಟ್ಟು ಅನ್ನ ಬೇಳೆ ಉಂಡರು, ನಾ ಇಟ್ಟು ವಡಪಾವ್ ತಿಂದಿದ್ದ, ಅದಕ್ಕೆ ಉಂಡಿಲ್ಲ ರೀ ಫ್ರೆಂಡ್ಸ. ಮನ್ಕೋತೀವಿ ರೀ. ಬಕ್ಕುಳು ಅಂದ್ರೆ ಬಕ್ಕುಳು ಲೇಟ್ ಆಗ್ಯದ. ನಂಗೆ ಬೆಳಗ್ಗೆ ಜಲ್ದಿ ಏಳದ, ಯಾಕಂದ್ರೆ ನಮ್ಮದು ವೀರು ಬಂಗಾರಿದು ಬರ್ತಡೇ ಅದ ರೀ ನಾಳೆಗೆ. ಸೊ ಬೆಳಗ್ಗೆ ಜಲ್ದಿ ಎದ್ದು ಪೂಜೆ ಗೀಜೆ ಮಾಡ್ಬೇಕು ರೀ ಫ್ರೆಂಡ್ಸ. ಸೊ ಬೆಳಗ್ಗೆ ಜಲ್ದಿ ಏಳ್ಬೇಕು, ಅದಕ್ಕೆ ಮನ್ಕೊಂಬಿಡ್ತೀವಿ ರೀ. ಅವ್ರು ಮಕ್ಕೊಂಡಾರ ಆಲ್ರೆಡಿ, ಅವ್ರು ಮನ್ಕೊಂಡಾರ, ನಾನೇ ಬಾಕಿ ಉಳ್ದಾರೆ, ನಾನು ಮಕ್ಕೋತೀನಿ ಈಗ. ಉಂಡು ಎಲ್ಲಿದಲ್ಲಿ ಇಟ್ಟಾರ ನೋಡ್ರಿ. ಸೊ ನಾನಾಗಿ ತೆಗಿಲಿಕ್ಕೆ ಹೋಗಲ್ಲ ರೀ, ಯಜಮಾನ್ರು ಇಲ್ಲ, ಮನ್ಸು ಬರಲ್ಲ ಈಗ. ಎಲ್ಲಿದಲ್ಲಿ ಯಾವಾರ ಮುಂಜಾನೆ ಎದ್ದು ಬೇಕು ನೋಡ್ಕೋತೀನಿ, ಮುಂಜಾನೆ ಜಲ್ದಿ ಹೇಳದ ರೀ, ಅದಕ್ಕೆ ಜಲ್ದಿ ಹೇಳ್ತೀವಿ. ಓ ಇವತ್ತಿನ ವಿಡಿಯೋ ಇಷ್ಟ ಆಗ್ಯದಂತ ಅನ್ಕೋತೀನಿ ರೀ ಫ್ರೆಂಡ್ಸ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ, ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ಇನ್ನೊಂದು ಏನಂದ್ರೆ, ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ರೀ ನಾ, ಅದೇನೋ ಕಮ್ಯುನಿಟಿ ಗೈಡ್ ಅಂತ ರೀ. ಅದು ನಂಗೆ ಒಂದು ಸ್ವಲ್ಪ ಅರ್ಥ ಆಗಲಿಲ್ಲ. ಕಮ್ಯುನಿಟಿ ಗೈಡ್ ಬಿದ್ದ ಅಂತ ಅದು ವಿಡಿಯೋ ಡಿಲೀಟ್ ಮಾಡಂತೇಳಿ ಬಂತು ಯೂಟ್ಯೂಬ್ ಕಡೆಯಿಂದ. ಅದು ಯಾಕೆ ಏನು ಅಂತ ನನಗೊಂದು ಅರ್ಥ ಆಗಲಿಲ್ಲ ರೀ ಫ್ರೆಂಡ್ಸ. ಅವಾಗೇ ಅಪ್ಲೋಡ್ ಮಾಡಿದ್ದೆ, ಬಟ್ ಅದು ನೋಡಮ್ರಿ ಯಾವಾಗ ಅದು ನೋಡ್ತೀನಿ ರೀ, ಯಾಕೆ ಅದು ಅಪ್ಲೋಡ್ ಆಗಿಲ್ಲ ಏನು ಸುದ್ದಿ, ಮತ್ತೊಂದು ಸಲ ಚೆಕ್ ಮಾಡ್ತೀನಿ ರೀ. ಅದು ಯಾಕೆ ಕಮ್ಯುನಿಟಿ ಗೈಡ್ ಅಂತ ಯಾಕೆ ಬಿತ್ತು ಗೊತ್ತಿಲ್ಲ ರೀ. ಸೊ ಯಾರಿಗಾದರೂ ಯೂಟ್ಯೂಬರ್ಗೆ ಗೊತ್ತಿರ್ತದೆ ರೀ, ನಂಗೆ ಯಾಕೆ ಗೊತ್ತಿಲ್ಲ ರೀ, ನಾನು ನನಗೆ ಗೊತ್ತಿಲ್ಲ ರೀ. ಯೂಟ್ಯೂಬ್ ಮಾಡೋರು ಪ್ರತಿಯೊಬ್ರಿಗೆ ಗೊತ್ತಿರ್ತದೆ. ಕಾಪಿರೈಟ್ ಅದು ಇದು ಗೊತ್ತು, ಬಟ್ ಇದು ಕಮ್ಯುನಿಟಿ ಗೈಡ ಅಂತೇಳಿ ಅದು ಗೊತ್ತಿಲ್ಲ ರೀ ನಂಗೆ. ನೋಡ್ತೀನಿ ರೀ, ಚೆಕ್ ಮಾಡಿ ನೋಡ್ತೀನಿ. ಸೊ ಮನ್ಕೋತೀನಿ ರೀ ಫ್ರೆಂಡ್ಸ. ನೋಡಿ ಕೂದಲಂತೂ ನಾಯಿ ಬಾಲ ಆಗ್ಬಿಟ್ಟವ್ರಿ. ಕೇರ್ ಕೇರ್ ಮಾಡೋದೇ ಆಗಲ್ದು ಕೂದಲಿಗೆ. ನಮ್ಮ ಪಿಲ್ಲುಗೂ ಎಣ್ಣೆ ತಯಾರು ಮಾಡೋದಾಗಲ್ದು ರೀ ಕೆಲ್ಸಿನೊಳಗೆ. ಓಕೆ ರೀ ಫ್ರೆಂಡ್ಸ, ಮನ್ಕೋತೀವಿ ರೀ. ಗುಡ್ ನೈಟ್ ರೀ, ಬಾಯ್ ರೀ, ಶುಭರಾತ್ರಿ ರೀ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ರೀ ಫ್ರೆಂಡ್ಸ. ಸೊ ಮತ್ತೆ ಮುಂದಿನ ಬ್ಲಾಗ್ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮ್ಮ ವಿಡಿಯೋ ನೋಡ್ಕೊತ ಸಪೋರ್ಟ್ ಮಾಡಿರಿ. ನಿಮ್ಮದು ಸಪೋರ್ಟ ಭಾಳ ಇಂಪಾರ್ಟೆಂಟ್ ರೀ ನಂಗೆ. ಬಕ್ಕುಳು ಅಂದ್ರೆ ಬಕ್ಕುಳು.
ಯಾಕಂತಂದರೆ ಇದು ನಾವೊಂದು ಯೂಟ್ಯೂಬ್ ಮಾಡಬೇಕಾದ್ರೆ ಏನೋ ಒಂದು ಗಳಿಸ್ಬೇಕು, ಅದ್ರಲ್ಲಿ ಹಿಂಗೆ ಅರ್ನಿಂಗ್ ತೊಗೋಬೇಕಂತ ಯೂಟ್ಯೂಬ್ ಮಾಡ್ತಿರ್ತೀವಿ ರೀ. ಬಟ್ ಅದು ಇವತ್ತಲ್ಲ ನಾಳೆಗೆ ಬರ್ತದೆ ರೀ. ಯಾಕಂದ್ರೆ ನಾವು ಕಷ್ಟಪಟ್ರೆ ನಮ್ಗೆ ಅದ್ರ ಪ್ರತಿಫಲ ದೇವ್ರು ಕೊಟ್ಟೇ ಕೊಡ್ತಾನೆ ರೀ. ನಾವು ಏನು ಕಷ್ಟಪಡ್ತೀವಿ ನೋಡಿರಿ, ಅದು ಸಿಕ್ಕೇ ಸಿಗ್ತದೆ. ಸುಮ್ಮನೆ ಬಾ ಅಂತಂದ್ರೆ ನಾವು ಕೆಲಸ ಮಾಡಿದ್ರೆ ನಮ್ಗೆ ದುಡ್ಡು ಬರ್ತಾವೆ ರೀ. ಸುಮ್ಮ ಸುಮ್ಮನೆ ಬಾ ಅಂದ್ರೆ ಬರಂಗಿಲ್ಲ ರೀ ಏನು. ಸೊ ಹಾಗಾಗಿ ನಾವು ಕಷ್ಟಪಟ್ಟರೆ ನಮಗೆ ಬರ್ತಿರ್ತವೆ ರೀ. ಕಷ್ಟಪಟ್ಟು ವೀಡಿಯೋ ಹಾಕ್ತಿರ್ತೀನಿ ರೀ. ನೋಡಮ್ರಿ, ಅದಕ್ಕೆ ಒಂದಲ್ಲ ಒಂದಿನ ಪ್ರತಿಫಲ ಸಿಕ್ಕೇ ಸಿಗ್ತದೆ ರೀ. ಗುಡ್ ನೈಟ್ ರೀ, ಶುಭರಾತ್ರಿ ರೀ. ದೇವ್ರು ಒಳ್ಳೇದು ಮಾಡಲಿ ಎಲ್ಲರಿಗೆ.